ನನ್ನ ಹೆಸರು ಭಗವಂತ. ನಾನು 10ನೇ ವಿದ್ಯಾರ್ಥಿ. ಇವತ್ತು ನಾನು ನಿಮಗೆ ಹೃದಯದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಮಾನವನ ಹೃದಯವು ನಾಲ್ಕು ಕೋಣೆಯಿಂದಾಗಿರ್ತದೆ. ಇದು ಬಲಭಾಗ, ಇದು ಎಡಭಾಗ. ಅದರಲ್ಲಿ ಎರಡು ಭಾಗಗಳು. ಮತ್ತು ಒಂದು ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ ಅಂತ ಇರುತ್ತೆ. ಮತ್ತು ಎಡ ಕಡೆ ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ. ನಡಬರ್ಕಿರೋದು ಗೋಡೆ ಆಕಾರ ಅಂತ ಸೆಪ್ಟಮ್. ಇದಾದರೆ ಇದು ಮೊದಲನೇದಾಗಿ ಇಲ್ಲಿ ಉಚ್ಚ ಅಭಿಧಮನಿ, ನೀಚ ಅಭಿಧಮನಿ ಇರ್ತದೆ. ಇದು ಉಚ್ಚ ಅಭಿಧಮನಿ ದೇಹದ ಹೃದಯದಿಂದ ಮೇಲ್ಪಟ್ಟ ದೇಹದ ಅಶುದ್ಧ ರಕ್ತವನ್ನು ಹೀರಿಕೆ ಮಾಡ್ತದೆ. ಕೆಳಗಿನ ನೀಚ ಅಭಿಧಮನಿ ದೇಹದಿಂದ, ಹೃದಯದಿಂದ ಕೆಳಗಿರೋ ದೇಹದಲ್ಲಿ ಅಶುದ್ಧ ರಕ್ತವನ್ನು ಹೀರಿಕೊಂಡು ಬಲ ಹೃತ್ಕುಕ್ಷಿ ಬರ್ತದೆ. ಬಲ ಹೃತ್ಕುಕ್ಷಿಯಿಂದ ಸ್ವೀಕರಿಸಿದಾಗ ಅದು ಪಂಪ್ ಮಾಡಿ ಸಂಕುಚಿಸಿದಾಗ ಬಲ ಹೃತ್ಕರ್ಣಕ್ಕೆ ಬರ್ತದೆ. ಬಲ ಹೃತ್ಕರ್ಣದಲ್ಲಿ ಇದು ತ್ರಿದಳ ಕವಾಟಗಳಿರ್ತವೆ. ಅಲ್ಲಿ ಕವಾಟಗಳು ಮುಚ್ಚಿರ್ತವೆ. ಕವಾಟಗಳ ಕಾರ್ಯ ಇದು. ಮತ್ತೆ ಬಲ ಹೃತ್ಕರ್ಣವು, ಬಲ ಹೃತ್ಕುಕ್ಷಿಯು ಸಂಕುಚಿಸಿದಾಗ ಪುಪ್ಪಸಕ ಅಭಿಧಮನಿ ಮೂಲಕ ಶ್ವಾಸಕೋಶದ ಗಾಳಿಗೂಡುಗಳಲ್ಲಿ ಹೋಗುತ್ತದೆ.
ಟೀಚರ್ ಕರೆಕ್ಟ್.
ಅಲ್ಲಿಂದ ಮತ್ತೆ ಅಲ್ಲಿ ವಿಲೀನ ಆಗಿ ಆಕ್ಸಿಜನ್ ರಹಿತ ರಕ್ತವನ್ನು ಹಿಡ್ಕೊಂಡು ಪುಪ್ಪಸಕ ಅಭಿಧಮನಿ ಮೂಲಕ ಎಡ ಹೃತ್ಕರ್ಣಕ್ಕೆ ಬರುತ್ತೆ. ಎಡ ಹೃತ್ಕರ್ಣದ ಮೂಲಕ ಸಂಕುಚಿಸಿದಾಗ ಎಡ ಹೃತ್ಕುಕ್ಷಿ ಬರುತ್ತೆ. ಎಡ ಹೃತ್ಕುಕ್ಷಿಯಿಂದ ಮಹಾಪಧಮನಿ ಮೂಲಕ ದೇಹದ ಎಲ್ಲ ಭಾಗಗಳಿಗೆ ಹೋಗುತ್ತೆ. ಮತ್ತು ಮುಖ್ಯವಾದ ಏನಂದರೆ ಇಲ್ಲಿ ಇದರಲ್ಲಿ ಇಮ್ಮಡಿ ಪರಿಚಲನೆ ಕ್ವಶನ್ ಕೇಳಿದೆ. ಇಮ್ಮಡಿ ಪರಿಚಲನೆ ಅಂದರೆ ರಕ್ತವು ಹೃದಯದಿಂದ ಎರಡು ಬಾರಿ ಹಾದು ಹೋದರೆ ಅದನ್ನು ಇಮ್ಮಡಿ ಪರಿಚಲನೆ ಎನ್ನುವರು. ಮತ್ತು ಇಲ್ಲಿ ಕವಾಟಗಳ ಕಾರ್ಯ ಏನಂದರೆ ಕವಾಟಗಳು ರಕ್ತವನ್ನು ಏಕಮುಖವಾಗಿ ಚಲಿಸುವಂತೆ ಮಾಡುತ್ತವೆ. ಮತ್ತು ಇದರಿಂದ ಸೆಪ್ಟಮ್, ಇದು ಶುದ್ಧ ರಕ್ತ ಅಶುದ್ಧ ರಕ್ತವನ್ನು ವಿಲೀನವಾಗದಂತೆ ನೋಡಿಕೊಳ್ಳುತ್ತದೆ ಸೆಪ್ಟಮ್ನ ಕಾರ್ಯ. ಇಷ್ಟು ನನ್ನ ಹೇಳ್ತಾ.